ನಮಸ್ತೆ, ನಿಮ್ಮ ಹೆಸರು?
ತಿಮ್ಮಕ್ಕ.
ಈ ವರದರಾಜೇಶ್ವರ ದೇವಸ್ಥಾನಕ್ಕೆ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ನಾವು ಅವಲೇ 1.5 ವರ್ಷ ಆಯ್ತು, 1 ವರ್ಷದ ಮೇಲೆ ಆಯ್ತು ಬರ್ತಾ ಇದ್ದೀವಿ. ನಾವು ಒಂದ್ 3 ಸರಿ ಬಂದು ದೀಪ ಹಚ್ಚಿದ್ದು. ಫಸ್ಟ್ನೇ ಸಾರಿ ಬಂದು ಹಚ್ಚಿದಾಗ ಅಮ್ಮ ಪೌರ್ಣಮಿಲಿ ಹಚ್ಚಿದ್ದು. ನಮಗೆ ಅಂತೂ ಅನುಕೂಲ ಆಯ್ತು. 1.5 ಎಕರೆ ಜಮೀನ್ಗೆ ಎಲ್ಲ ಏನು ಇರ್ಲಿಲ್ಲ, ಕಾಗದ ಪತ್ರ ಅವ್ರು ಕೊಟ್ಟಾಗಿತ್ತು, ನಮ್ಗೆಲ್ಲ ಸಿಕ್ತು, ಜಮೀನ್ ಸಿಕ್ತು.
ಮತ್ತೆ ನಿಮ್ಗೆ ಸಿಕ್ತು.
ನಮ್ಗೆ ಜಮೀನ್ ನಮಗ್ ಮಾಡ್ಕೊಟ್ರು. ಆಮೇಲೆ ಒಂದ್ ಸ್ವಲ್ಪ ಜಗಳ ಆಯ್ತು ಮನೇಲಿ. ನಾವು ಅವಾಗ ನಮ್ದೇನದ ಒಂದ್ ಮಾಡ್ಕೊಡಿ ಅಂತ ನಮ್ಮ ತಾಯಿ ಮನೆಗೆ ಹೋದೋ. ಇಲ್ಲ ನಂಗೆ ಆಸ್ತಿ ಕೊಡ್ರಿ, ಇಲ್ಲ ಯಾಕೆ ಮದ್ವೆ ಮಾಡಿದ್ರ, ಇಲ್ಲ ನಂಗೆ ಗಂಡ ಮನೆ ಕಡೆ ಕೊಡ್ರಿ ಅಂತ ಕೇಳ್ದೋ. ಸರಿ ಅಂತ ಅಂದ್ಬಿಟ್ಟು ಬೇಜಾರ್ ಬಂದು ಆಮೇಲೆ ಯಾರೋ ಹೇಳಿದ್ರು, ಯಾರೋ ಚನ್ನಪಟ್ಟಣ ಕಡೆಯಿಂದ ಬರ್ತಾ ಇದ್ರು. ಆಮೇಲೆ ಆಂಜನೇಯ ದೇವಸ್ಥಾನ ಪೂಜೆ ಮಾಡಿಸ್ತಾ ಇದೆ ಬಾ ಕೇಳಿದ್ಕೆ ಬರ್ರಮ್ಮ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ಇಲ್ಲೇ ನಮ್ದೇ ವಾಜರಳ್ಳಿನೇನೆ ಕರಿಯಪ್ಪನ ಪಳ್ಳೆ ಕೊಟ್ಟೈತೆ. ಬಂದು ಒಂದ್ 3 ಸರಿ ದೀಪ ಹಚ್ತೋ. ನಮ್ಗೇನೋ 1.5 ಎಕರೆ ಜಮೀನು ನಮ್ಮ ಹೆಸ್ರಿಗಾಯ್ತು. ಇವಾಗ ತಿರ್ಗಾ ಇನ್ನೊಂದ್ ಸಾರಿ ಹಚ್ತೆ, ಅಷ್ಟು ಜಗಳ ಪಗಳ ಇತ್ತು, ಯಾವ್ದು ಬಗೆ ಅದ್ರಕ್ಕೆ ಬಗೆ ಆಗ್ಲಿಲ್ಲ. ತಿರ್ಗಾ ಇನ್ನೂ ಒಂದ್ ಸಾರಿ ಹಚ್ತೆ, ಅಷ್ಟೊಂದ್ ಒಂದ್ 2-3 ಒಂದ್ ಸ್ವಲ್ಪ ಕೆಲಸ ಆಯ್ತು. ಇವಾಗ ತಿರ್ಗಾ ಹಚ್ತಾ ಇದ್ದೀನಿ.
ಒಳ್ಳೇದಾಗಿದೆ.
ನಂಗೆ ಒಳ್ಳೇದಾಗತ್ತೆ. ಈಶ್ವರನ ದೇವಸ್ಥಾನದಲ್ಲಿ ನಮ್ಗೆ ಒಳ್ಳೇದಾಗತ್ತೆ.
ಏನ್ ಹೇಳ್ತೀರಾ ಇಲ್ಲಿ ಬರೋರು, ಹೊಸದಾಗಿ ಬರೋರಿಗೆ?
ಹೊಸ್ದಾಗ್ ಬರೋಕ್ ನಾವ್ ಯಾರೇ ಹೇಳಿದ್ರು ನಮ್ಗಂತೂ ಒಳ್ಳೇದಾಗದೆ. ನೀವು ಬಂದು ದೀಪ ಹಚ್ಚಿ ಬೇಡ್ಕೊಳ್ರಿ ಅಂತ ಕೇಳ್ತೀನಿ.
Thanks.
ಹಾ.
ನಮಸ್ತೆ, ನಿಮ್ಮ ಹೆಸರು?
ಸಾವಿತ್ರಮ್ಮ ಅಂತ ನನ್ನ ಹೆಸರು. ನಾನು ನಾಗರಬಾವಿಯಿಂದ ಬರ್ತಾ ಇದ್ದೀವಿ. ನಾನು 5 ವಾರ ನಿಂಬೆಹಣ್ಣಿಂದ ಕುಂಬಳಕಾಯಿ ದೀಪ ಹಚ್ಚಿದ್ವಿ. ನನಗೆ ನನ್ನ ಮಗನಿಗೆ ಒಂದು ಸ್ವಲ್ಪ ಅನುಕೂಲ ಆಗಲಿ, ಆಫೀಸ್ ಕಡೆ ಎಲ್ಲ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ದುಡ್ಡು ಕೈಯತ್ತ ಫೈನಾನ್ಷಿಯಲ್ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇತ್ತು. ಪೂಜೆ ಮಾಡಿಸಿದ್ಮೇಲೆ ಎಲ್ಲ ರೀತಿನೂ ಅನುಕೂಲ ಆಗಿದೆ.
ಏನ್ ಒಳ್ಳೇದಾಗಿದೆ ತಿಳ್ಕೊಬೋದು?
<laughs> ಅದೇ ಇದು ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಇರ್ತಿತ್ತು. ಇವಾಗ ಎಲ್ಲ ರೀತಿನೂ ಅನುಕೂಲ ಆಗಿದೆ. ನನಗೆ ಆರೋಗ್ಯನೂ ಚೆನ್ನಾಗಾಗಿದೆ. ಇವಾಗ ಆರೋಗ್ಯ ಸ್ವಲ್ಪ ಇದಾಗಿತ್ತು.
ಇಲ್ಲಿಗೆ ಬಂದ್ಮೇಲೆ, ಕ್ಷೇತ್ರಕ್ಕೆ ಬಂದ್ಮೇಲೆ, ಈ ಕ್ಷೇತ್ರಕ್ಕೆ ಬಂದ್ಮೇಲೆ
ಇಲ್ಲಿಗೆ ಬಂದ್ಮೇಲೆ, ಈ ಕ್ಷೇತ್ರಕ್ಕೆ ಬಂದ್ಮೇಲೆ ನನ್ಗೆ ಆರೋಗ್ಯ ತುಂಬಾ ಚೆನ್ನಾಗಾಗಿದೆ. ಆಕ್ಟಿವ್ ಆಗಿ ಎಲ್ಲ ಕೆಲಸನೂ ನಾನೇ ಮಾಡ್ಕೋತಾ ಇದ್ದೀನಿ. ಕಾಲು ನೋವಿತ್ತು, ಮಂಡಿ ನೋವು ಆದಷ್ಟು ಕಮ್ಮಿ ಆಗಿದೆ.
ಮತ್ತೆ ಇವತ್ತೇನು ವಿಶೇಷ ಬಂದಿರೋದಮ್ಮ?
ಇವತ್ತು ನಾನು ಹೋಮ ಮಾಡಿಸ್ಬೇಕು ಅಂತ ಬಂದಿದ್ವಿ. ಮಗಂಗೆ ಪುರ್ಸೊತ್ತಿರ್ಲಿಲ್ಲ. ಇವಾಗ ರಜಾ ಹಾಕ್ಸ್ಬಿಟ್ಟು ಕರ್ಕೊಂಡ್ ಬಂದೆ. ತುಂಬಾ ಒಳ್ಳೇದಾಗಿದೆ. ಇಲ್ಲಿ ಬಂದ್ 5 ವಾರ ಹಚ್ಚಿದ್ವಿ.
ಕುಂಭಕ್ಕೆ ಆರತಿ ಎಷ್ಟು ಎಷ್ಟು ವಾರ ಮಾಡಿದ್ರು?
3ನೇ ವಾರನೇ ಕುಂಬಳಕಾಯಿಗೆ ಮಾಡಿಸ್ಬೇಕು ಅಂತ ಇದ್ದಿದ್ರು, ಹೋಮ ಮಾಡ್ಬೇಕು ಅಂತ ಇದ್ರು. ಟೈಮ್ ಸಿಕ್ಲಿಲ್ಲ ನಮ್ಗೆ. ಅದಕ್ಕೋಸ್ಕರ ಇವಾಗ ಬಂದು ಮಾಡಿಸಿದ್ವಿ. ತುಂಬಾ ಚೆನ್ನಾಗಿ ಒಳ್ಳೇದಾಗಿದೆ ನಮ್ಗೆ.
ಹೊಸದಾಗಿ ಬರೋರ್ಗೆ ಏನ್ ಹೇಳಕ್ಕೆ ಇಷ್ಟ?
ಬಂದು ನೀವು ಇಲ್ಲಿ ಸಹಕಾರ ಕೊಡಿ, ಪೂಜೆ ಮಾಡಿಸಿ, ತುಂಬಾ ಒಳ್ಳೇದಾಗುತ್ತೆ ನಿಮ್ಗೆ. 2ನೇ ವಾರಕ್ಕೇನೆ ನಿಮ್ಗೆ ಗೊತ್ತಾಗತ್ತೆ, ರಿಸಲ್ಟ್ ಗೊತ್ತು, ಖಂಡಿತ ಗೊತ್ತಾಗುತ್ತೆ 2ನೇ ವಾರಕ್ಕೇನೆ.
ರಿಸಲ್ಟ್
ತುಂಬಾ ಚೆನ್ನಾಗಿ ಆರೋಗ್ಯ ಇಂಪ್ರೂವ್ ಆಯ್ತು. ಎಲ್ಲಿಂದನೂ ಬರ್ತಾ ಇದೀವಿ ತುಂಬಾ ಜನಕ್ಕೆಲ್ಲ. ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳ್ತಾ ಇದೀನಿ ನಾನು, ನೀವು ಎಲ್ಲರಿಗೂ ಹೇಳಿ.
ಇಲ್ಲಿ ಪಾಸಿಟಿವಿಟಿ ಇದೆ ಅಂತೀರಾ?
ಆರೋಗ್ಯ ಚೆನ್ನಾಗಿ ಇಂಪ್ರೂವ್ ಆಗಿದೆ ನನಗೆ. ಮಗುಂಗು ಫೈನಾನ್ಷಿಯಲ್ ತುಂಬಾ ಚೆನ್ನಾಗಾಗಿದೆ. ಎಷ್ಟು ಬಂದರೂ ಸಾಕಾಗ್ತಾ ಇರ್ಲಿಲ್ಲ, ಸಮಾಧಾನ ಇರ್ತಿರ್ಲಿಲ್ಲ. ಈಗ ಒಂದು ಇಲ್ಲಿಗೆ ಬಂದು ಹೋದ್ಮೇಲೆ ತುಂಬಾ ಚೆನ್ನಾಗಾಗಿದೆ, ಎಲ್ಲಾ ರೀತಿನೂ ಸಹಕಾರ ಆಗಿದೆ ನನಗೆ.
Thanks.